ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ ನ ನೂತನ ಕಚೇರಿಯ ಉದ್ಘಾಟನೆ. ಹೊಸಕೋಟೆಯ ಬಳಿ ಇರುವ the brigade signature ಟವರ್ನ 10ನೇ ಮಹಡಿಯಲ್ಲಿ ಇಂದು ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ನ ನೂತನ ಕಚೇರಿ ಉದ್ಘಾಟನೆ ನಡೆಯಿತು. ಈ ಸಮಾರಂಭದ ಅಧ್ಯಕ್ಷತೆಯನ್ನ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಜೋನಲ್ ಮ್ಯಾನೇಜರ್ ಆದಂತಹ ದೀಪಕ್ ಶ್ರೀವಾಸ್ತವ್ ಅವರು ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಹಿರಿಯ ವಕೀಲರಾದ ಕೆಬಿ ಶಂಕರಪ್ಪ ಮತ್ತು ಬಿಸಪ್ಪ ಗೌಡರು ಹಾಗೂ ಮಿಷನ್ ಇಂಡಿಯಾ ಆಶ್ರಮದ ವ್ಯವಸ್ಥಾಪಕರಾದ ಜಾಬಿಜೋಸ್ ಗಣ್ಯರಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಮಧುಸೂದನ್ ಟಿಎಸ್ ರವರು ಗಣ್ಯರಿಗೆ ಸನ್ಮಾನಿಸಿ ಕಂಪನಿಯ ಉದ್ದೇಶ ಹಾಗೂ ಮುಂಬರುವ ಯೋಜನೆಗಳು, ಸಾರ್ವಜನಿಕರಿಗೆ ಉದ್ಯೋಗ ಕಲ್ಪಿಸಬಹುದಾದ ಅವಕಾಶಗಳ ಬಗ್ಗೆ ವಿವರಣೆ ಮಾಡಿದರು. ಸಂದರ್ಭದಲ್ಲಿ ಮಿಷನ್ ಇಂಡಿಯಾ ಸಂಸ್ಥೆಯ ಅನಾಥ ಮಕ್ಕಳಿಗೆ 8 ತಿಂಗಳಿಗೆ ಸರಿ ಹೋಗುವಷ್ಟು ರೇಷನ್ ವಸ್ತುಗಳ ಖರ್ಚಿನ ಹಣವನ್ನು ದಾನವಾಗಿ ನೀಡಿದರು.
ಕನ್ಸ್ಟ್ರಕ್ಷನ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತಕ್ಕಂಥ ಕಂಪನಿ ಇವತ್ತಿನ ದಿನ ಇಲ್ಲಿ ನೂತನವಾಗಿ ಪ್ರಾರಂಭೋತ್ಸವ ಮಾಡ್ತಾ ಇದೀವಿ. ಇವತ್ತು ಇದು ನಮ್ಮ ನೂತನ ಕಚೇರಿ ಇಲ್ಲಿ. ಇದಕ್ಕೂ ಮುಂಚೆ ನಮ್ದು ಎರಡು ಕಚೇರಿಗಳಿತ್ತು ಚಿಕ್ಕದಾಗಿ. ಇದು ನೂತನ ಕಚೇರಿ. ಇಲ್ಲಿ ಈ ದಿನ ಒಂದು ಸುವರ್ಣ ಪ್ರಾರಂಭೋತ್ಸವವನ್ನು ಮಾಡ್ತಾ ಇದೀವಿ. ಈ ಪ್ರಾರಂಭೋತ್ಸವ ಪ್ರಯುಕ್ತವಾಗಿ ನಾವು ವಿಷನ್ ಇಂಡಿಯಾ ಅಂತೇಳಿ ಒಂದು ಅನಾಥಾಶ್ರಮದವರಿಗೆ ನಮ್ಮ ಕಡೆಯಿಂದ ಅವರಿಗೆ ಆದಂಥ ಸೇವೆಯನ್ನು ಮಾಡಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡಿದ್ದೀವಿ ಇವಾಗ. ಸೊ ಅದನ್ನ ನಾನು ನಿಮ್ಮ ಈ ಮೂಲಕ ಹೇಳ್ಬೇಕೇನಂದ್ರೆ, ಇಲ್ಲಿ ಸಮಾಜಕ್ಕೆ ನಾವು ಒಂದು ವೇರ್ ಹೌಸಸ್ ಆಗಲಿ, ಇಂಡಸ್ಟ್ರಿಯಲ್ ಆಗಲಿ, ಅದನ್ನ ಮಾಡಿ ಟೋಟಲ್ ಈಗ ಮೇಕ್ ಇನ್ ಇಂಡಿಯಾ ಅಂತ ಏನು ಬಂದಿದೆ, ನರೇಂದ್ರ ಮೋದಿ ಅವರು ನಮ್ಮ ದೇಶವನ್ನು ಪ್ರಬಲಗೊಳಿಸೋದಕ್ಕಂತೇಳಿ ಏನೇನು ಆಯೋಜನೆಗಳನ್ನ ಹಾಕೊಂಡಿದ್ರು, ನಾವು ಕಾರ್ಖಾನೆಗಳನ್ನ ವ್ಯವಸ್ಥೆ ಇಲ್ಲಿ ಅದನ್ನ ನಿರ್ಮಿಸೋದಕ್ಕೆ, ಕಾರ್ಯವನ್ನು ನಿರ್ಮಿಸೋದಕ್ಕೆ, ಆಮೇಲೆ ನಿರ್ಮಾಣ ಮಾಡಿ, ನೀವು PEB ಅಂತ ಕೇಳ್ಪಟ್ಟಿರ್ಬೋದು. ಪ್ರೀ ಇಂಜಿನಿಯರಿಂಗ್ ಬಿಲ್ಡಿಂಗ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ನಲ್ಲಿ ಪ್ರಕಾರವಾಗಿ ನಿರ್ಮಾಣ ಮಾಡಿ ಭಾರತವನ್ನು ಒಂದು ಪ್ರಬಲ ದೇಶವನ್ನಾಗಿ ಮಾಡುವಂತ ಒಂದು ಕೆಲಸದಲ್ಲಿ ನಾವು ಕಾರ್ಯನಿರ್ವಹಣೆ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸರ್, ಬೇರೆ ಏನೇನು ಆಕ್ಟಿವಿಟೀಸ್ ಇರುತ್ತೆ ಸರ್ ನಿಮ್ಮಲ್ಲಿ?
ನಮ್ದು ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್, ಅದೇ ಕಾರ್ಖಾನೆಗಳನ್ನು ವ್ಯವಸ್ಥೆ ಇದು ಮಾಡೋದು, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ನ ಇಲ್ಲಿ ಫೆಸಿಲಿಟೇಟ್ ಮಾಡೋದು. ಎಷ್ಟು ಮೇಕ್ ಇನ್ ಇಂಡಿಯಾ ಅಂತಂದ್ಮೇಲೆ ಮ್ಯಾನುಫ್ಯಾಕ್ಚರಿಂಗ್ ಸುಮಾರು ಯೂನಿಟ್ಸ್ಗಳು ಬರ್ತಾ ಇದಾವೆ. తర్వాత ಅದಾದ್ಮೇಲೆ ಇವ್ರ ಕಡೆಯಿಂದ ಇನ್ವೆಸ್ಟರ್ಸ್ ಎಲ್ಲ ಬರ್ತಾ ಇದಾರೆ. ಅಲ್ಲಿಂದ ಅವ್ರ ಇನ್ವೆಸ್ಟರ್ಸ್ ಇಲ್ಲಿ ಬಂದಾಗ ಅವರಿಗೆ ಬರೀ ಹಣ ಇಟ್ಕೊಂಡು ಬರ್ತಾರೆ. ಇಲ್ಲಿ ಲ್ಯಾಂಡ್ ಏನು ಇರೋದಿಲ್ಲ ಅವರಿಗೆ. KIADB ಅವರು ಅವರಿಗೆ ಲ್ಯಾಂಡ್ ಅನ್ನ ಅಲ್ಲಿ ಅಲಾಟ್ ಮಾಡುತ್ತೆ ಕರ್ನಾಟಕ ಗೌರ್ಮೆಂಟ್. ಅಲಾಟ್ ಮಾಡಿದಂತ ಲ್ಯಾಂಡ್ ಅಲ್ಲಿ ನಾವು ಅವ್ರು ಬಂದು ಕನ್ಸ್ಟ್ರಕ್ಷನ್ ಯಾರಪ್ಪ ಇಲ್ಲಿ ಮಾಡ್ಕೊಡ್ತಾರೆ ಅಂತ ಹೇಳಿದಾಗ, ಅವರು ಕೆಲವು ಈ ಪ್ರಮುಖ ಕಂಪನಿಗಳಲ್ಲಿ ನಾವು ಒಂದು ಇದನ್ನ ಒಬ್ಬ ಪ್ರಮುಖ ಕಂಪನಿಯಾಗಿ ಇಲ್ಲಿ ಇದೀವಿ ನಿರ್ಮಾಣ ಮಾಡೋದಕ್ಕೆ. ಸೊ ನಮ್ದು ಒಂದು ಇಲ್ಲಿ ಕೇಳಿದ್ರೆ ನೀವು ಬೆಂಗಳೂರಿನಲ್ಲಿ ಯಾವ್ದಪ್ಪ ಟಾಪ್ ಮೋಸ್ಟ್ ಕಂಪನಿಗಳು ಇಂಡಸ್ಟ್ರಿನ ಸೆಟಪ್ ಮಾಡೋದ್ರಲ್ಲಿ ಅಂತ ಹೇಳಿದ್ರೆ, ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ಸ್ ಅನ್ನೋ ಒಂದು ಕಂಪನಿ ಕೂಡ ಒಂದಾಗಿ ಎಲ್ಲರೂ ಹೇಳ್ತಾರೆ. ಹಾಗಾಗಿ ಜನ ಸುಮಾರಷ್ಟು ಹೂಡಿಕೆದಾರರು ಏನು ಬರ್ತಾರೆ ಔಟ್ ಆಫ್ ಕಂಟ್ರಿಗಳಿಂದ, ಬೇರೆ ದೇಶಗಳಿಂದೆಲ್ಲ, ಅವರು ನಮ್ಮನ್ನ ತುಂಬಾ ನಂಬಿದ್ದಾರೆ. ಯಾಕಂದ್ರೆ ನಾವು ಅಷ್ಟು ಪ್ರಾಜೆಕ್ಟ್ಸ್ ಆಗಲೇ ಮಾಡಿದೀವಿ. ಸೊ ಆ ನಂಬಿಕೆಯನ್ನು ನಾವು ಉಳಿಸ್ಕೊಂಡು ನಮ್ಮ ಭಾರತವನ್ನು ಪ್ರಬಲ ಮಾಡುವಲ್ಲಿ ಬೇರೆ ದೇಶದಿಂದ ಬಂದಂತ ಒಂದು ಏನು ಇನ್ವೆಸ್ಟ್ಮೆಂಟ್ಸ್ ಇರುತ್ತೆ, ಅದನ್ನ ಸೂಕ್ತವಾಗಿ ಯೂಸ್ ಮಾಡಿಕೊಂಡು ನಮ್ಮ ದೇಶದ ಕಾರ್ಮಿಕರಿಗಾಗಲಿ, ಎಲ್ಲ ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡೋದ್ರಲ್ಲಾಗಲಿ, ಇದರಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ.
ವರ್ಕಿಂಗ್ ಏರಿಯಾ
ಮಾಡ್ತಿದ್ವಿ. ಈಗ ಆಗಲಿ ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಇರಲಿ, ನರಸಾಪುರ ಇಂಡಸ್ಟ್ರಿಯಲ್ ಇರಲಿ, ದೇವನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಇರಲಿ, ಆಲ್ಮೋಸ್ಟ್ ಕರ್ನಾಟಕ ಗೌರ್ಮೆಂಟ್ ಏನು ಕೆಐಡಿಬಿ ಎಲ್ಲೆಲ್ಲಿ ಮಾಡ್ತಾ ಇದೆ, ಸಿರಾ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ತುಮಕೂರು ಇಂಡಸ್ಟ್ರಿಯಲ್ ಆಗಿರ್ಬೋದು, ಆಮೇಲೆ ವಸಂತ ನರಸಾಪುರ ಆಗಿರ್ಬೋದು, ಹಾಗೆ ಎಲ್ಲೆಲ್ಲಿ ಕೆಐಡಿಬಿಗಳೆಲ್ಲ ಇದಾವೆ ಅಲ್ಲೆಲ್ಲನೂ ನಾವು ಕೆಲಸ ಮಾಡ್ತಾ ಇದೀವಿ. ನಮ್ಮ ಕರ್ನಾಟಕದ್ದು ಒಂದು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಏನಿದೆ, ಆ ಡೆವಲಪ್ಮೆಂಟ್ ಆಗೋದಕ್ಕೆ ನಾವು ಕೂಡ ಒಂದು ಮುಖ್ಯ ಕಾರಣ ಆಗಿ ಇಲ್ಲಿ ಇದಾಗ್ತಾ ಇದೆ.
ಇದು ಎಷ್ಟನೇ?